ಕಾತರ್ಕಿ ಗ್ರಾಮದಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ ಆಚರಣೆ, ಶಾಲಾ ಮಕ್ಕಳಿಗೆ ನೋಟ್ಬುಕ್ ಮತ್ತು ಪೆನ್ ವಿತರಣೆ. ಮಾನ್ವಿಯಲ್ಲಿ ಸ್ಯಾಂಡಲ್ವುಡ್ ನಟ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸಿನಿಮಾ ರಿಲೀಸ್ ಆಗಿದ್ರೆ ಸಾಕು, ತಾಲೂಕಿನ ಕಾತರ್ಕಿ ಗ್ರಾಮದ ಅಭಿಮಾನಿಗಳ ಕಟೌಟ್ಗಳು, ಬ್ಯಾನರ್ಗಳು ತಾಲೂಕಿನ ಚಿತ್ರಮಂದಿರಗಳಲ್ಲಿ ರಾರಾಜಿಸುತ್ತಿದ್ದವು. ಆದರೆ ಅವರನ್ನು ಕಳೆದುಕೊಂಡ ಕರುನಾಡು ಅಭಿಮಾನಿಗಳು ನಾಲ್ಕು ವರ್ಷ ಗತಿಸಿದೆ. ಅವರ ಸಾಮಾಜಿಕ ಕಾಳಜಿಯ ಹಿತದೃಷ್ಟಿಯಿಂದ ಅವರ ಅಭಿಮಾನಿಗಳು ದಿವಂಗತ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಸರ್ಕಾರಿ ಶಾಲಾ ಮಕ್ಕಳಿಗೆ ಅವರ ಹಾದಿಯಂತೆ ದುಂದುವೆಚ್ಚ ಮಾಡದೆ ಸರಳವಾಗಿ ಶಾಲಾ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಮತ್ತು ಪೆನ್ ವಿತರಣೆ ಮಾಡುವುದರೊಂದಿಗೆ ಸಾಮಾಜಿಕ ಸಂದೇಶ ಸಾರಿದ್ದಾರೆ. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದ ದತ್ತಪ್ಪ, ಈರೇಶ್ ಮಡಿವಾಳ್, ವೀರಕುಮಾರ್, ಅಯ್ಯಪ್ಪ, ರಾಮಚಂದ್ರ ಮಡಿವಾಳ್, ರಮೇಶ್ ತಲ್ಮಾರಿ, ನಾಗಲಿಂಗ, ರವಿ, ರಮೇಶ್ ಮಡಿವಾಳ್, ರಮೇಶ್ ಅಂಬಿಗರ್, ಮಹಾಂತೇಶ್ ತಲ್ಮಾರಿ, ಶರಣಪ್ಪ ತಲ್ಮಾರಿ, ಕಾಶಿಂ ಮಲ್ಲಟ್, ಸಾಬೇಶ್, ಜಂಬಣ್ಣ ಹಾಗೂ ಊರಿನ ಅಪ್ಪು ಅಭಿಮಾನಿಗಳು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು.